ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ HISTOBITE ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಸಂಕಷ್ಟ ಗಣಪತಿ ಪೂಜಾ ವ್ರತದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸಂಕಷ್ಟ ಗಣಪತಿ ಹಿನ್ನೆಲೆ, ಇತಿಹಾಸ, ಯಾಕೆ ನಾವು ಈ ಪೂಜೆಯನ್ನ ಮಾಡ್ಬೇಕನ್ನೋದು ಅದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ, ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ಕೇಳಿ. ಈ ಪೂರ್ತಿಯಾಗಿ ಕೇ ಕಥೆಯನ್ನ ಕೇಳಿ ನಂತರ ನಾನು ಕೂಡ ಒಂದು ಸತ್ಯ ಘಟನೆ ಬಗ್ಗೆ, ನನ್ನ ಜೀವನದಲ್ಲಿ ಆದ ಸತ್ಯ ಘಟನೆ ಬಗ್ಗೆ ನಾನು ತಿಳಿಸಲು ಇಷ್ಟಪಡ್ತಾ ಇದ್ದೀನಿ. ಬನ್ನಿ. ಒಂದಾನೊಂದು ದಿನ ಜ್ಯೇಷ್ಠ ಪಾಂಡವನಾದ ಧರ್ಮರಾಯನು ಶ್ರೀಕೃಷ್ಣನಲ್ಲಿಗೆ ಹೋಗಿ ತಾನು ಮತ್ತು ತಮ್ಮ ತಮ್ಮಂದಿರು ಬಹಳ ಕಷ್ಟವನ್ನು ಎದುರಿಸುತ್ತಿದ್ದು, ಆ ಕಷ್ಟಗಳ ನಿವಾರಣೆಗೆ ಒಂದು ಪರಿಹಾರ ತಿಳಿಸಬೇಕೆಂದು ಕೃಷ್ಣನನ್ನು ಕೇಳ್ತಾನೆ. ಆಗ ಕೃಷ್ಣನು ಸಕಲ ಸಂಕಟಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಬಲ್ಲ ಸಂಕಷ್ಟ ಗಣಪತಿ ವ್ರತ ಮಾಡಿದ್ದಲ್ಲಿ ಎಲ್ಲಾ ಕಷ್ಟಗಳು ನಿವಾರಣೆಯಾಗುವುದು ಮತ್ತು ಈ ವ್ರತವನ್ನು ಕೃತಯುಗದಲ್ಲಿ ಗಣಪತಿಯು ಪಾರ್ವತಿಗೆ ಉಪದೇಶಿಸಿದನೆಂದು ಹೇಳ್ತಾನೆ. ಹಾಗಾದ್ರೆ ದೇವಾನು ದೇವತೆಗಳು ಕೂಡ ಈ ಒಂದು ವ್ರತವನ್ನ ಮಾಡಿ ಅದರ ಮಹಿಮೆಯನ್ನ, ಅದರ ಮಹತ್ವವನ್ನ ತಿಳಿದುಕೊಂಡಿದ್ದಾರೆ. ಪಾರ್ವತಿಯು ಕೂಡ ಶಿವನು ಯಾಕೋ ನನ್ನ ಕಡೆ ಗಮನ ಹರಿಸ್ತಾ ಇಲ್ಲ, ಶಿವನನ್ನು ನಾನು ಇನ್ನೂ ಹೆಚ್ಚಿಗೆ ಒಲಿಸ್ಕೋಬೇಕು ಅನ್ನೋದಕ್ಕೆ ಕಾರಣಕ್ಕೋಸ್ಕರ ಗಣಪತಿಗೆ ಮೊರೆ ಹೋಗ್ತಾಳೆ. ಗಣಪತಿಗೆ, ತನ್ನ ಪುತ್ರನಾದ ಗಣಪತಿಗೆ ಮೊರೆ ಹೋಗಿ ಆ ಒಂದು ವ್ರತದ ಬಗ್ಗೆ ತಿಳಿದುಕೊಂಡು ವ್ರತವನ್ನು ಮಾಡಿ ಅದರಲ್ಲಿ ಫಲವನ್ನ ಪಡಿತಾರೆ. ಹಾಗಾಗಿ ಈ ವ್ರತವನ್ನು ಪ್ರತಿ ಮಾಸದ ಕೃಷ್ಣ ಪಕ್ಷದ ಚೌತಿಯಂದು ಸಾಯಂಕಾಲ ಚೌತಿ ಇರುವ ದಿನದಂದು ಮಾಡ್ತಾರೆ. ಬೆಳಗ್ಗೆಯಿಂದ ಉಪವಾಸ ಇದ್ದು ಚಂದ್ರೋದಯದ ನಂತರ ಪೂಜೆ ಆರಂಭಿಸಿ ಸರ್ವಾಲಂಕಾರದಿಂದ ಕೂಡಿದ ಮಂಟಪದಲ್ಲಿ ಬೆಳ್ಳಿ ಅಥವಾ ಮಣ್ಣಿನ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಅವಹಾನೆ, ಪಾದ್ಯ, ಆಚಮನೆ, ಧೂಪ, ದೀಪ, ಗಂಧಾದಿಗಳಿಂದ ಪೂಜಿಸುತ್ತಾರೆ. ಸುಗಂಧ ಪುಷ್ಪ ಮತ್ತು ಗಣಪತಿ ಪ್ರಿಯವಾದ ದುರ್ವೆಗಳಿಂದ ಅರ್ಚಿಸಿ ಎಳ್ಳಿನ ಕಡುಬನ್ನು ನೈವೇದ್ಯ ಮಾಡುತ್ತಾರೆ. ವಿದ್ಯುಕ್ತ ಮಂಗಳಾರತಿಯ ನಂತರ ಅರ್ಘ್ಯ ನೀಡಿ ಚಂದ್ರನ ದರ್ಶನ ಮಾಡುತ್ತಾರೆ. ನೈವೇದ್ಯಿಸಿದ ಕಡುಬು ಮತ್ತು ಯಥಾಶಕ್ತಿ ದಕ್ಷಿಣೆಯನ್ನು ಬ್ರಾಹ್ಮಣರಿಗೆ ದಾನ ಮಾಡುತ್ತಾರೆ. ಬಹಳ ಚತುರ್ಥಿ ಮಂಗಳವಾರ ಬಂದರೆ ಅದು ಬಹಳ ಶ್ರೇಷ್ಠ ಮತ್ತು ಅದನ್ನು ಅಂಗಾರಕಿ ಚೌತಿ ಎಂದು ಕರೀತಾರೆ. ವೈಶಾಖ ಮಾಸದ ಬಹುಳ ಚೌತಿಯನ್ನು ಏಕದಂತ ಚೌತಿ ಎನ್ನಲಾಗಿ ಆ ಚೌತಿಯು ಬಹಳ ಶ್ರೇಷ್ಠವಾದದ್ದು. ಈ ವ್ರತವು ಅಂದರೆ ಹುಣ್ಣಿಮೆಯಾದ ನಾಲ್ಕನೇ ದಿವಸಕ್ಕೆ ಸಂಕಷ್ಟ ಗಣಪತಿ ವ್ರತ ಅದ ಒಂದು ದಿನವನ್ನ ನಾವು ನೋಡ್ತೀವಿ, ಹಾಗೆ ಆಚರಣೆಯನ್ನ ಮಾಡ್ತೀವಿ. ಸಂಕಷ್ಟ ಚತುರ್ಥಿ ವ್ರತ ಮಾಡಿದಲ್ಲಿ ಮತ್ತು ಈ ವ್ರತ ಕಥಾಶ್ರವಣದಿಂದ ಎಲ್ಲರ ಕಷ್ಟ ಕಾರ್ಪಣ್ಯಗಳು, ದುಃಖ ದಾರಿದ್ರ್ಯಗಳು ದೂರವಾಗಿ ಸುಖ ಸಮೃದ್ಧಿ ಸೌಭಾಗ್ಯಗಳನ್ನು ಹೊಂದುವುದೇ ಉದ್ದೇಶ. ಜ್ಞಾನ ಮತ್ತು ಬುದ್ಧಿವಂತಿಕೆಯ ಪ್ರತೀಕನಾದ ಗಣಪತಿಯು ಶಿಕ್ಷಣದ ಅಧಿಪತಿ ಮತ್ತು ವಿಘ್ನ ವಿನಾಶಕ. ವಿದ್ಯಾಭ್ಯಾಸ, ವ್ಯಾಪಾರ ವೃತ್ತಿಯನ್ನು ಯಶಸ್ಸು ಗಣಪತಿಯ ಆರಾಧನೆಯಿಂದ ಪಡೆಯಬಹುದೆಂದು ನಂಬಿಕೆ ಇದೆ. ಹಾಗಾಗಿ ನನ್ನ ಜೀವನದಲ್ಲೂ ಕಂಡ ಒಂದು ಸತ್ಯ ಘಟನೆ ಈ ಒಂದು ವ್ರತದ ಮಹ ಮಹಿಮೆಯನ್ನು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಮ್ಮ ದೊಡ್ಡ ಅಕ್ಕನಾದ ಆ ದೊಡ್ಡ ಅಕ್ಕನಾದ ಮಂಜುಳಾ ಅಂತಂತ ಹೇಳಿ ಅವರಿಗೆ ಆ ಏಳು ತಿಂಗಳು ಗರ್ಭವತಿಯಾದಾಗ ಅವಳಿಗೆ ಏಳು ತಿಂಗಳಲ್ಲೇ ಆ ಒಂದು ಹೆರಿಗೆ ಆಗುತ್ತೆ. ಆ ಏಳು ತಿಂಗಳಲ್ಲಿ ಆದಂತ ಆ ಮಗು ಆ ಯಾವುದೇ ಜೀವ ಇಲ್ಲದೆ, ಒಂದು ಚಲನವಲನ ಇಲ್ಲದೆ, ಏನಂತ ಹೇಳ್ತಾರೆ, ಜೀವಂತ ಒಂದು ಶವವಾಗಿ ಇತ್ತು. ಆಗ ಡಾಕ್ಟರ್ ಹೇಳ್ತಾರೆ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇದನ್ನ ಅಬ್ಸರ್ವೇಷನ್ ಅಲ್ಲಿ ಇಟ್ಟು ನಾವು ಮುಂದೆ ಅದರ ಕಾರ್ಯವನ್ನ ಮುಂದುವರ್ಸೋಣ ಅಂತಂತ ಹೇಳ್ತಾರೆ. ಆದ್ರೆ ನಮ್ಮ ಮನೆಯಲ್ಲಿ ಇದು ನಮ್ಮ ಮನೆತನದ ಮೊದಲನೇ ಮಗು ಆಗಿದ್ದರಿಂದ ನಾವು ಆ ದೇವರಲ್ಲಿ ಕೇಳ್ಕೊ ಪ್ರಾರ್ಥನೆಯನ್ನ ಮಾಡ್ತೀವಿ, ಹೇಗಾದ್ರೂ ಮಾಡಿ ಈ ಮಗುವನ್ನ ಉಳಿಸಿಕೊಡಿ ಅಂತಂತ ಹೇಳಿ. ಹಾಗಾಗಿ ಅವತ್ತು ಸಂಕಷ್ಟ ವ್ರತ ಇರೋದು ನಮಗೆ ಗೊತ್ತಿರ್ಲಿಲ್ಲ. ಹಾಗಾಗಿ ನಾನು ಮತ್ತೆ ನಮ್ಮ ಎರಡನೇ ಅಕ್ಕ ಪಕ್ಕ ನಮ್ಮ ಮನೆಯ ಹತ್ತಿರವಿರುವ ಆ ಗಣಪತಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನಾವು ನಮ್ಮ ಒಂದು ಕಷ್ಟವನ್ನ ಅಲ್ಲಿ ಪುರೋಹಿತರಿಗೆ ಹೇಳ್ಕೊಂಡಿವಿ. ಅವ್ರು ಹೇಳಿದ್ರು, ಇವತ್ತು ಸಂಕಷ್ಟ ವ್ರತ ಆ ವ್ರತದ ದಿನವಾಗಿರೋದ್ರಿಂದ ನೀವು ಸಂಕಷ್ಟ ವ್ರತವನ್ನ ಪೂಜೆಯನ್ನ ಮಾಡಿ, ಅವಾಗ ಏನಾದ್ರೂ ಒಂದು ಆ ಕಷ್ಟಕ್ಕೆ ಪರಿಹಾರ ಸಿಗ್ಬಹುದು ಅಂತಂತ ಹೇಳ್ತಾರೆ. ಹಾಗಾಗಿ ಅದನ್ನ ಕೇಳ್ಕೊಬಂದು ನಾವು ಅವತ್ತು ಎಲ್ಲರೂ ಮನೆಯಲ್ಲಿ ಸಂಕಷ್ಟ ವ್ರತವನ್ನ ಪ್ರಾರಂಭವನ್ನ ಮಾಡ್ತೀವಿ. ಎಲ್ಲರೂ ಉಪವಾಸ ಇರ್ತೀವಿ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಎಲ್ಲರೂ ಉಪವಾಸ ಇರ್ತೀವಿ. ಹಾಗೆ ಆ ಸಾಯಂಕಾಲ ಏಳು ಗಂಟೆಯ ಒಳಗಡೆ, ಅಂದ್ರೆ ಚಂದ್ರೋದಯದ ಸಮಯದಲ್ಲಿ ನಮಗೆ ಒಂದು ಸುದ್ದಿ ಬರುತ್ತೆ. ಏನು ಅಂತಂತಂದ್ರೆ, ಮಗುಗೆ ಹಾರ್ಟ್ ಬೀಟ್ ಕೇಳಿಸ್ತಾ ಇದೆ ಅಂತಂತ ಹೇಳಿ. ಹಾರ್ಟ್ ಬೀಟ್ ನಿಂತು ಹೋಗುವಂತ ಸಂದರ್ಭ ನಿಂತೇ ಹೋಗಿತ್ತು, ನಿಂತು ಹೋಗುವಂತದ್ದಲ್ಲ, ಹಾರ್ಟ್ ಬೀಟ್ ಅದ್ರದ್ದು ಸದ್ದೇ ಇಲ್ಲುವಂತ ಇಲ್ಲದೇ ಇರುವಂತ ಒಂದು ಆ ಒಂದು ದೇಹದಲ್ಲಿ, ಅದು ಒಂದು ಪುಟ್ಟ ಒಂದು ಜಾಗದಲ್ಲಿ ಆ ಗಣಪತಿ, ಸಂಕಷ್ಟ ಗಣಪತಿ ಆ ಒಂದು ಸಂಕಷ್ಟವನ್ನು ಪಾರ ಮಾಡಿ ಆ ಆ ಮಗುವಿಗೆ ಜೀವನ ತುಂಬಿಕೊಟ್ರು ಅಂತಂತ ಹೇಳಿದ್ರೆ ಅದು ಸುಳ್ಳಾಗ್ಲಾರ್ದು. ಇದು ನಮ್ಮ ಜೀವನದಲ್ಲಿ ನಡೆದಂತ ಒಂದು ಸತ್ಯ ಘಟನೆ. ಅವತ್ತು ಎಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಹರ್ಷೋದ್ಗಾರದಿಂದ ಸಂಕಷ್ಟ ಗಣಪತಿ ಪೂಜೆಯನ್ನ ತುಂಬಾ ಸಂತೋಷದಿಂದ ನಾವು ಅದನ್ನ ಪೂರ್ಣಗೊಳಿಸ್ತೀವಿ. ಹಾಗಾಗಿ ಅವತ್ತು ಆ ಅವನಿಗೆ ಆ ಒಂದು ಸಂಕಷ್ಟ ಗಣಪತಿಯ ವ್ರತ ವ್ರತದಿಂದ ಆ ಉಳಿದ ಆ ಜೀವ ಉಳಿದಂತ ಆ ಮಗುವಿಗೆ ನಾವು ನಮ್ಮ ಅಕ್ಕನ ಮಗುವಿಗೆ ವಿನಾಯಕ ಅಂತಂತ ಹೆಸರು ಇಡ್ತೀವಿ. ಹಾಗಾಗಿ ಈ ವ್ರತವು ಎಷ್ಟು ಒಂದು ಆ ಸಂಕಷ್ಟಗಳನ್ನ ಪಾರು ಮಾಡುತ್ತೆ ಅಂತಂತಂದ್ರೆ, ಅಂದ್ರೆ ಈ ಹೆಸರಲ್ಲೇ ಇದೆ, ಕಷ್ಟಗಳಂತಂತಲ್ಲ, ಕಷ್ಟಗಳು ಸರ್ವೇಸಾಮಾನ್ಯ ಬರೋದು, ಆದರೆ ಸಂಕಷ್ಟ ಅನ್ನೋದು ಕಷ್ಟಗಳಿಂದ ಮೀರಿದ್ದು. ಹಾಗಾಗಿ ಸಂಕಷ್ಟದ ಸಮಯದಲ್ಲಿ ನಾವು ಕಷ್ಟ ಈ ಸಂಕಷ್ಟವನ್ನ ನಿವಾರಣೆ ಮಾಡುವಂತ ಒಂದು ಶಕ್ತಿ ಆ ಗಣಪತಿಗೆ ಮಾತ್ರ ಇರೋದಂತ ಅಂತ ಒಂದು ನಂಬಿಕೆಯಿಂದ ನಾವು ಪೂಜೆಯನ್ನ ಮಾಡ್ತಾ ಇದ್ದೀವಿ, ಮಾಡಿಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಜೀವನದಲ್ಲೂ ಕೂಡ ಇದೇ ರೀತಿ ಸಂಕಷ್ಟ ಗಣಪತಿಯ ವ್ರತದಿಂದ ಏನಾದ್ರೂ ನಿಮ್ಮ ನಿಮ್ಮ ಜೀವನದಲ್ಲಿ ಒಂದು ಪವಾಡ ಆಗಿದ್ರೆ ಅಥವಾ ನೀವೊಂದು ಆ ಒಂದು ಮಹಿಮೆ, ಆ ಒಂದು ಫಲವನ್ನ ನೀವು ಪಡೆದುಕೊಂಡಿದ್ರೆ ಖಂಡಿತ ನನಗೆ ಕಮೆಂಟ್ ಮಾಡಿ.
ಇನ್ನು ಒಂದು ನಾನು ಇತ್ತೀಚೆಗೆ ನಡೆದಂತಹ ಒಂದು ಆ ಘಟನೆ ಏನಂತಂದ್ರೆ, ಸುನಿತಾ ಸುನೀತಾ ವಿಲಿಯಮ್ಸ್ ನಿಮಗೆ ಗೊತ್ತೇ ಇದೆ. ಒಂದು ಅದ್ಭುತ ಒಂದು ಆ, ಏನಂತಾರೆ ಜಗತ್ತಿನ ಆ, ಒಂದು ಹೆಸರು ಮಾ ಜಗತ್ತಲ್ಲೇ ಹೆಸರು ಮಾಡಿದಂತ ಗಗನಯಾತ್ರಿ ಅಂತ ಏನ್ ಹೇಳ್ತೀವಿ. ಅವರು ಕೂಡ, ಅವರ ತಂದೆ ಕೂಡ ಹಿಂದೂ, ತಾಯಿ ಕ್ರಿಶ್ಚಿಯನ್. ಬೇರೆ ಬೇರೆ ಧರ್ಮದವರಾದ್ರೂ ಕೂಡ ಅವರಲ್ಲಿ ಒಂದು ಧಾರ್ಮಿಕ ಅಂದ್ರೆ ಒಂದು ಧಾರ್ಮಿಕ ನಂಬಿಕೆಯನ್ನು ಪ್ರತಿನಿಧಿಸುವಂತ ಅವರೆಲ್ಲ ಅವರಲ್ಲಿ ಇರುವಂತ ವೈಯಕ್ತಿಕ ಒಂದು ಆ ಒಂದು ಗುಣಗಳು ಏನಿದಾವೆ ಅವು ಯಾವತ್ತೂ ಅವರನ್ನ ಕೈ ಬಿಟ್ಟಿಲ್ಲ ಅಂತ ಹೇಳಲಿಕ್ಕೆ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂದ್ರೆ ಅವರು ಬಾಹ್ಯಾಕಾಶದ ಕಾರಣ ಕಾರ್ಯಾಚರಣೆಯಲ್ಲಿ ಇರ್ಬೇಕಾದ್ರೆ ತಮ್ಮ ಒಂದು ನಂಬಿಕೆಗಳನ್ನು ಪ್ರತಿನಿಧಿಸುವ ಒಂದು ಧಾರ್ಮಿಕ ವಸ್ತುಗಳನ್ನು ಅಂದ್ರೆ ಗಣೇಶನ ಸಣ್ಣ ವಿಗ್ರಹ ಮತ್ತು ಭಗವದ್ಗೀತೆಯನ್ನು ಆ ಆ ಒಂದು ಪ್ರತಿಯನ್ನು ಬಾಹ್ಯಾಕಾಶಕ್ಕೆ ಕೊಂಡೊಯ್ತಾರೆ. ಅಂದ್ರೆ ಅವರು ಎರಡು ಸಾವಿರದ ಆರರಲ್ಲಿ ಪ್ರಾರಂಭಿಸಿದಾಗ ಅವತ್ತಿನಿಂದ ಅವರು ತಮ್ಮ ಹತ್ತಿರ ಆ ಗಣೇಶನ ವಿಗ್ರಹವನ್ನು ಮತ್ತು ಭಗವದ್ಗೀತೆಯನ್ನು ಕೊಂಡೊಯ್ಯುವಂತ ಒಂದು ಅವರು ರೂಢಿಯನ್ನ ಇಟ್ಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಆ ಕಾರ್ಯಾಚರಣೆಯನ್ನ ಪೂರ್ಣಗೊಳಿಸಿ ಆ ಸತತ ಒಂಬತ್ತು ತಿಂಗಳ ಕಾಲ ಆ ಕಾರ್ಯಾಚರಣೆಯನ್ನ ನಡೆಸಿದ್ರು. ಜೂನ್ ಐದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅದರಿಂದ ಪ್ರಾರಂಭವಾಗಿದ್ದು ಮಾರ್ಚ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೊನೆಗೊಂಡಿತು. ಹಾಗೆ ಭೂಮಿಗೆ ಮರಳಿದರು ಕೂಡ ಅವರು ಅಂದ್ರೆ ಸತತ ಒಂಬತ್ತು ತಿಂಗಳ ಕಾಲ ಅವರು ಒಂದು ಆ ಒಂದು ಬಾಹ್ಯಾಕಾಶದಲ್ಲಿ ತಮ್ಮ ಕಾರ್ಯಾಚರಣೆ ಪೂರ್ಣಗೊಳಿಸಿ ಬಂದಿದ್ದಾರೆ. ಇದು ಅದು ಸಾಮಾನ್ಯದ ವಿಷಯ ಅಲ್ಲ, ಇದು ಏನಂತಾರೆ ಅಸಾಮಾನ್ಯದ ಕೆಲಸವನ್ನ ಮಾಡಿಕೊಂಡು ಬಂದಿದ್ದಾರೆ. ಹಾಗಾಗಿ ಈ ಕಾರ್ಯಾಚರಣೆ ಸಂಬಂಧ ಸಂದರ್ಭದಲ್ಲಿ ಎಷ್ಟೋ ಅಡೆತಡೆಗಳನ್ನ ಎದುರಿಸಿರ್ತಾರೆ. ಈ ಅಡೆತಡೆಗಳನ್ನ ನಿವಾರಿಸಲು ಅವರ ಅವರು ನಂಬಿಕೆ ಇಟ್ಟ ಗಣೇಶನ ಒಂದು ಸಣ್ಣ ವಿಗ್ರಹ ಮತ್ತು ಅದು ಭಗವದ್ಗೀತೆ ಮಾತ್ರ ಅವರ ಒಂದು ನಂಬಿಕೆಯನ್ನ ಉಳಿಸಿತ್ತು ಅಂತಂತ ಹೇಳ್ತಾ ಇದ್ದೀನಿ. ಅವರ ಈ ನಂಬಿಕೆ ಅವರು ಈ ಭೂಮಿಗೆ ಸುರಕ್ಷಿತ ಸುರಕ್ಷಿತವಾಗಿ ಕರೆತರಲು ಸಾಧ್ಯವಾಯಿತು. ಅವರು ಗಣೇಶನನ್ನು ಹೆಚ್ಚು ನಂಬುತ್ತಾರೆ. ಯಾಕೆಂದ್ರೆ ಸಂಕಷ್ಟವನ್ನು ಪಾರು ಮಾಡಬಲ್ಲ ಶಕ್ತಿ ಗಣೇಶನಿಗೆ ಮಾತ್ರ ಇರುವುದು ಎಂದು ಒಂದು ಸಂದರ್ಶನದಲ್ಲಿ ಕೂಡ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಅವರು ನಂಬಿದಂತ ದೇವರು ಅವರನ್ನ ಕೈ ಬಿಡಲಿಲ್ಲ. ಹಾಗೆ ಒಂದು ದೊಡ್ಡ ಕಾರ್ಯವನ್ನ ಮಾಡಿಕೊಂಡು ಒಂದು ಜಗತ್ತಿಗೆ ಹೆಮ್ಮೆಯ ಪುತ್ರಿಯಾಗಿ ಅವರು ಆ ಇವತ್ತಿನವರೆಗೂ ಆ ಹೆಸರನ್ನ ಮಾಡ್ತಾ ಇದ್ದಾರೆ. ವಯಸ್ಸು ಎಷ್ಟೇ ಆದ್ರೂ ಕೂಡ ಅವರ ಆತ್ಮಬಲದಲ್ಲಿ ಆ ಗಣೇಶ ತುಂಬಿದಂತ ಆತ್ಮಸ್ಥೈರ್ಯ, ಆ ನಂಬಿಕೆ ಏನಿದೆ ಅಲ್ಲ, ಅದು ಯಾವತ್ತೂ ಅವರಿಗೆ ಆ ಗಟ್ಟಿಯನ್ನ ಮಾಡಿದೆ. ಹಾಗಾಗಿ ಈ ಕಥೆಯನ್ನ ನೀವೇನು ಕೇಳಿದ್ರು, ಸತ್ಯ ಘಟನೆ ಮತ್ತು ಅದರ ಇತಿಹಾಸ ಏನು ಕೇಳಿದ್ರು, ಇದು ಆ ನಮ್ಮ ಜೀವನದಲ್ಲಿ ನಮ್ಮ ಒಂದು ಪರಂಪರೆಯನ್ನ ಮುಂದುವರಿಸಿಕೊಂಡು ಹೋಗುವಂತ ಒಂದು ಕಥೆಗಳಾಗಿವೆ. ಎಷ್ಟೇ ಇತಿಹಾಸ ಹಳೆಯದಾದ್ರೂ ಕೂಡ ಅದು ನಮ್ಮ ವಾಸ್ತವಿಕತೆಗೆ ತುಂಬಾ ಹತ್ತಿರವಾಗಿರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮತ್ತೊಂದು ಕಥೆಯೊಂದಿಗೆ ನಾನು ಬರ್ಬೇಕು ಅಂತಂತಂದ್ರೆ ಮುಂದಿನ ಒಂದು ಆ, ಕಥೆಯನ್ನ ಕೇಳಲಿಕ್ಕೆ ನೀವು ಕಾತುರರಾಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.